Audio Jungle.
ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಅಫ್ಜಲ್ಪುರ ಪಟ್ಟಣದಲ್ಲಿ ಇಂದು ಶ್ರೀ ಸಿದ್ದರಾಮೇಶ್ವರ ಗಜಾನನ ನವತರುಣ ಸಂಘದ ವತಿಯಿಂದ ಧರ್ಮಸಭೆ ಆಯೋಜನೆ ಮಾಡಿದರು. ಈ ಕಾರ್ಯಕ್ರಮವು ಶ್ರೀ ಶಟಸ್ಥ ಬ್ರಹ್ಮ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯ ಅಫ್ಜಲ್ಪುರ ಮತ್ತು ಶ್ರೀಕಂಠ ಶಿವಾಚಾರ್ಯ ರೇವೂರ್ ಬಿ ಮತ್ತು ಮರಳಾರಾಧ್ಯ ಶಿವಾಚಾರ್ಯರು ಮಾಶಾಳ ಹಾಗೂ ವೇದಿಕೆ ಮೇಲೆ ಇದ್ದ ಗಣ್ಯಮಾನ್ಯರ ನೇತೃತ್ವದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಈ ಸಂದರ್ಭದಲ್ಲಿ ಹರಿಕಾ ಮಂಜುನಾಥ್ನವರು ಹಿಂದೂ ಧರ್ಮದ ಬಗ್ಗೆ ಕುರಿತು ಮಾತನಾಡಿದರು. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮನೆಯ ಮೇಲೆ ಕಲ್ಲು ತೂರಾಟ ಮಾಡಿದರು ಮತ್ತು ಅವರ ಮನೆಗಳಿಗೆ ಬೆಂಕಿ ಹಚ್ಚಿದರು. ಹಿಂದೂಗಳನ್ನು ಮನೆಯಿಂದ ಹೊರಗೆ ಎಳೆದು ರೋಡ ಮೇಲೆ ತಂದು ಹೊಡೆಯುವುದು ಇದೇ ರೀತಿ ನಡೆದರೆ ಮುಂಬರುವ ದಿನಗಳಲ್ಲಿ ನಮ್ಮ ಸುತ್ತಮುತ್ತ ರಾಜ್ಯಗಳಲ್ಲಿ ಬಂದ ಪರಿಸ್ಥಿತಿ ನಮಗೂ ಬರಬಹುದು ಎಂದು ಹರಿಕಾ ಮಂಜುನಾಥ್ ಇವರು ಇಂದಿನ ನಡೆದ ಕಾರ್ಯಕ್ರಮದಲ್ಲಿ ಹಿಂದೂಗಳಿಗೆ ಎಚ್ಚರವಾಗಿರಿ ಎಂದು ಎಚ್ಚರಿಕೆ ಗಂಟೆ ನೀಡಿದರು. ಈ ಸಂದರ್ಭದಲ್ಲಿ ಊರಿನ ಹಿರಿಯರು, ಮಹಿಳೆಯರು, ರಾಜಕೀಯ ಮುಖಂಡರು, ಮುದ್ದು ಮಕ್ಕಳು, ಗ್ರಾಮಸ್ಥರು ಹಾಗೂ ಗಜಾನನ ಸಂಘದ ಅಧ್ಯಕ್ಷರು, ಸರ್ವ ಸದಸ್ಯರು ಭಾಗವಹಿಸಿದರು. ವರದಿ ಅಫ್ಜಲ್ಪುರ, ವರದಿಗಾರರು ಸಚಿನ್ ಪಾಟೀಲ್, Bayalu Tv news.
ಯಾಕಂದ್ರೆ ಈ ಹಿಂದೂ ಸಮಾಜದ ಪರಿಸ್ಥಿತಿ ಆ ರೀತಿಯಲ್ಲಿದೆ. ನಾವು ನಮ್ಮ ಪರಿಸ್ಥಿತಿ ಹಿಂದೂ ಸಮಾಜದ ಯಾವ ರೀತಿ ಆಗಿದೆ ಅಂದ್ರೆ ಬಹಳ ಹಿಂದೆ ಹೋಗುವಂತ ಅವಶ್ಯಕತೆ ಇಲ್ಲ. ನನ್ನ ನೆಚ್ಚಿನ ಬಂಧುಗಳೇ, ನೀವೇ ಯೋಚನೆ ಮಾಡಿ, ಕಳೆದ ಒಂದು ತಿಂಗಳುಗಳ ಹಿಂದೆ ಬಾಂಗ್ಲಾದೇಶದ ಹಿಂದೂಗಳಿಗೆ ಯಾವ ಪರಿಸ್ಥಿತಿ ಬಂದಿದೆ? ಪ್ರತಿನಿತ್ಯ ದೃಶ್ಯ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ನಾವು, ಪ್ರತಿದಿನ ಪತ್ರಿಕೋದ್ಯಮಗಳಲ್ಲಿ ಓದ್ತಾ ಇದ್ದೀವಿ ನಾವು. ಬಾಂಗ್ಲಾದಲ್ಲಿ ಹಿಂದೂಗಳ ಮನೆಯನ್ನು ಹುಡುಕಿ ಹುಡುಕಿ ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಾಟ ಮಾಡಲಾಗ್ತಾ ಇದೆ. ಬಾಂಗ್ಲಾದ ಹಿಂದೂಗಳ ಮನೆಗೆ ಬೆಂಕಿ ಇಡಲಾಗ್ತಾ ಇದೆ. ಹಿಂದೂಗಳನ್ನ ಮನೆಯಿಂದ ಹೊರಗೆ ಎಳೆದು ತಂದು ನಡು ಬೀದಿನಲ್ಲಿ ನಿಲ್ಲಿಸಿ ಹಿಂದೂಗಳನ್ನ ಹೊಡೆಯಲಾಗ್ತಾ ಇದೆ ಬಾಂಗ್ಲಾದೇಶದಲ್ಲಿ. ಯಾಕೆ ಪರಿಸ್ಥಿತಿ ಬಂತು ಬಾಂಗ್ಲಾದ ಹಿಂದೂಗಳಿಗೆ? ಜಾಗೃತಿಯ ಕೊರತೆ. ನನ್ನ ನೆಚ್ಚಿನ ಬಂಧುಗಳನ್ನ ನಾವು ನೆನಪಿಸ್ಕೊಳ್ಬೇಕು. ಈ ರೀತಿಯ ಪರಿಸ್ಥಿತಿ ಹಿಂದೂ ಸಮಾಜಕ್ಕೆ ಬಂದಿರೋದು ಬಾಂಗ್ಲಾದೇಶದಲ್ಲಿ ಮಾತ್ರ ಅಲ್ಲ, ಈಗ ಒಂದು ತಿಂಗಳ ಹಿಂದೆ ಮಾತ್ರ ಅಲ್ಲ. ಇದೇ ರೀತಿಯ ಪರಿಸ್ಥಿತಿ ಇದೇ ಹಿಂದೂ ಸಮಾಜಕ್ಕೆ ಕಳೆದ ಮೂರುವರೆ ದಶಕಗಳ ಹಿಂದೆ, ಅರ್ಥಾತ್ ಮೂವತ್ತೈದು ವರ್ಷದ ಹಿಂದೆ ಕಾಶ್ಮೀರದಲ್ಲೂ ಬಂದಿತ್ತು. ಕಾಶ್ಮೀರ ಸ್ಟೇಟ್ ಅಂಡ್ ಟರ್ಬುಲೆನ್ಸ್ ಎಂಬ ಪುಸ್ತಕದಲ್ಲಿ ಲೇಖಕರು ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ, ಕಾಶ್ಮೀರದ ಕಾಶ್ಮೀರದಲ್ಲಿದ್ದಂತ ಹಿಂದೂಗಳ ನರಮೇಧಗಳಾದವು. ಆ ನರಮೇಧಗಳನ್ನು ತಪ್ಪಿಸಿಕೊಂಡು ಬಂದಂತ ಹಿಂದೂಗಳು ಇವತ್ತಿಗೂ ನಮ್ಮದೇ ಭಾರತ ದೇಶದ ರಾಜಧಾನಿ ದೆಹಲಿಯ ರಾಜಬೀದಿಗಳಲ್ಲಿ ಅಕ್ಷರಶಃ ನಿರಾಶ್ರಿತರಾಗಿ ಓಡಾಡ್ತಿದ್ದಾರೆ. ಕಾಶ್ಮೀರದ ಹಿಂದೂಗಳಿಗೆ ಯಾಕಿಂತ ಪರಿಸ್ಥಿತಿ ಬಂತು ಮೂವತ್ತೈದು ವರ್ಷದ ವರ್ಷಗಳ ಹಿಂದೆ? ಮತ್ತದೇ ಜಾಗೃತಿ ಕೊರತೆ. ಬಾಂಗ್ಲಾದ ಹಿಂದೂಗಳಿಗೆ ಬಂದ ಪರಿಸ್ಥಿತಿ, ಕಾಶ್ಮೀರದ ಹಿಂದೂಗಳಿಗೆ ಬಂದ ಪರಿಸ್ಥಿತಿ, ನಮ್ಮದೇ ರಾಜ್ಯದ ಸುತ್ತಮುತ್ತ ಹಿಂದೂಗಳಿಗೆ ಬಂದಿರುವಂತಹ ಪರಿಸ್ಥಿತಿ, ನಮ್ಮ ಸಮಾಜದಲ್ಲಿ ಘಟಿಸ್ತಾ ಇರುವಂತಹ ಸಮಾಜಘಾತಕ ಕೃತ್ಯಗಳು, ಯಾಕಿಂತ ಕೃತ್ಯಗಳು ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಸಮಾಜದಲ್ಲಿ ಘಟಿಸ್ತವೆ? ಯಾಕಿಂತ ಘಟನೆಗಳನ್ನ ಮತ್ತ ಮತ್ತೊಮ್ಮೆ ನಾವು ಕಣ್ಣಾರೆ ಸಾಕ್ಷಿಯಾಗಿ ನೋಡ್ತೀವಿ? ಕಾರಣ ಇಷ್ಟೇ.
ಹಿಂದೂಗಳಲ್ಲಿ ಜಾಗೃತಿ ಕೊರತೆ. ಈ ಸಂದರ್ಭದಲ್ಲಿ ಹಿಂದೂಗಳು ಜಾಗೃತರಾಗಬೇಕಾಗಿದ್ದೀವಿ. ಅಕಸ್ಮಾತ್ ಇಷ್ಟೆಲ್ಲ ನೋಡಿದ ನಂತರವೂ ಹಿಂದೂಗಳೇನಾದ್ರು ಅರೆ ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು, ನನ್ನ ಮನೆ ನಾನು ಸುಖವಾಗಿದ್ದೀನಲ್ಲ, ನನ್ನ ಮಕ್ಕಳು ಜೀವನದಲ್ಲಿ ಸುಖವಾಗಿ ಬದುಕಿದ್ರೆ ಬಿಡು ಅಂತ ಸ್ವಾರ್ಥತೆ ಯೋಚನೆ ಮಾಡಿದ್ರೆ, ಅಥವಾ ತೊಂದರೆ ಬಂದಿದ್ದು ಯಾವ್ದೋ ಬಾಂಗ್ಲಾದ ಹಿಂದೂಗಳಿಗೆ, ಯಾವ್ದೋ ಕಾಶ್ಮೀರದ ಹಿಂದೂಗಳಿಗೆ, ಯಾವ್ದೋ ಹುಬ್ಬಳ್ಳಿಯ ಹಿಂದೂಗಳಿಗೆ, ನನ್ನ ಮನೆಯಲ್ಲಿ ನಾನು ಸುರಕ್ಷಿತವಾಗಿದ್ದೀನಲ್ಲಪ್ಪ, ನನ್ನ ಊರಲ್ಲಿ ಧರ್ಮ ಜಾಗೃತಿ ಆಗಿದೆಯಲ್ಲ, ಆದ್ರಿಂದ ಧರ್ಮ ದೇಶ ಕೆಲಸ ಮಾಡಿ ನನಗೇನ್ ಲಾಭ ಅನ್ನೋ ನಿರ್ಲಕ್ಷ್ಯತನ ಬಂದ್ರೆ, ನೆನಪಿರ್ಲಿ ನನ್ನ ನೆಚ್ಚಿನ ಬಂಧುಗಳೇ, ಇದೇ ಸ್ವಾರ್ಥ ಭಾವನೆ, ಇದೇ ನಿರ್ಲಕ್ಷ್ಯತನದ ಕಾರಣ ಈಗಾಗಲೇ ಇದೇ ಹಿಂದೂ ಸಮಾಜ ಅನೇಕ ಪೆಟ್ಟುಗಳನ್ನು ತಿಂದಿದೆ. ಇದೇ ನಿರ್ಲಕ್ಷ್ಯತನ, ಇದೇ ಸ್ವಾರ್ಥ ಭಾವದ ಕಾರಣ ಇದೇ ಹಿಂದೂ ಸಮಾಜ ಕಳೆದ ಐನೂರು ವರ್ಷ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.